ನಮಸ್ಕಾರ ವೀಕ್ಷಕರಿಗೆ, N D plus ವಾರ್ತೆಗೆ ಸ್ವಾಗತ.
ಟೂರ್ ಆಫ್ ಕರ್ನಾಟಕ ಬಳಗದ ಸೈಕಲ್ ಜಾಥಾ ಕಾರವಾರದಲ್ಲಿ ಮುಕ್ತಾಯ. ಧರ್ಮಸ್ಥಳದಿಂದ ಆರಂಭಗೊಂಡ ಸೈಕಲ್ ಜಾಥಾ ಕಾರವಾರದಲ್ಲಿ ಮುಕ್ತಾಯಗೊಂಡಿದೆ. ಹಸಿರಿಗಾಗಿ ಸೈಕಲ್ ಬಳಸಿ, ಸುಲಭ ಸಂಚಾರಕ್ಕಾಗಿ ಸೈಕಲ್ ತುಳಿಯಿರಿ, ಇಂದು ಸೈಕಲ್ ತುಳಿದರೆ ನಾಳೆ ಉತ್ತಮ ಆರೋಗ್ಯ ಎಂಬ ಘೋಷವಾಕ್ಯದಿಂದ ಟೂರ್ ಆಫ್ ಕರ್ನಾಟಕ ಬಳಗ ಸೈಕಲ್ ಮೆರೆಯುತ್ತಿದೆ. ಜಾಥಾ ಮೂಲಕ ಪರಿಸರ ಕಾಳಜಿ ಮೆರೆಯುತ್ತಿದೆ. ಎರಡು ಸಾವಿರದ ಹದಿನೈದರಲ್ಲಿ ಕೇವಲ ಹದಿನೈದು ಮಂದಿಯಿಂದ ಪ್ರಾರಂಭಗೊಂಡ ಸೈಕಲ್ ಪ್ರವಾಸದಲ್ಲಿ ಇದೀಗ ಬರೋಬ್ಬರಿ ಇನ್ನೂರಕ್ಕೂ ಹೆಚ್ಚು ಪ್ರವಾಸಿಗರು ಸೇರ್ಪಡೆಗೊಂಡಿದ್ದಾರೆ. ಆರೋಗ್ಯ ದೃಷ್ಟಿಯಿಂದ ಪ್ರಾರಂಭಗೊಂಡ ಸೈಕಲ್ ಪ್ರವಾಸ ಇದೀಗ ರಾಜ್ಯದ ಮೂಲೆ ಮೂಲೆಗಳನ್ನು ತಲುಪಿದೆ. ಧರ್ಮಸ್ಥಳದಿಂದ ಆರಂಭಗೊಂಡ ಸೈಕಲ್ ಪ್ರವಾಸ ಉಡುಪಿ, ಸಾಗರ, ಶಿರಸಿಯಿಂದ ಕಾರವಾರದಲ್ಲಿ ಅಂತ್ಯಗೊಂಡಿದೆ. ಸೈಕಲ್ ಪ್ರವಾಸದಿಂದ ಆರೋಗ್ಯ ವೃದ್ಧಿಸುವ ಜೊತೆಗೆ ಪ್ರಕೃತಿ ಸೊಬಗನ್ನು ಕಣ್ತುಂಬಿದಂತಾಗಿದೆ ಎನ್ನುತ್ತಾರೆ ಸೈಕಲ್ ಪ್ರವಾಸಿಗರು. ಸರಿಸುಮಾರು ಐದುನೂರು ಕಿಲೋಮೀಟರ್ ದೂರದ ಸೈಕಲ್ ಜಾಥಾ ಒಂದು ವಾರದಲ್ಲಿ ಎರಡು ತಂಡವಾಗಿ ಆಗಮಿಸಿದ್ದು, ಧರ್ಮಸ್ಥಳದಿಂದ ಪ್ರಾರಂಭಗೊಂಡು ಉಡುಪಿ, ಸಾಗರ, ಸಿದ್ದಾಪುರ, ಶಿರಸಿ, ವಡ್ಡಿಘಾಟ್ ಮೂಲಕ ಕಾರವಾರದ ಸದಾಶಿವಗಡದಲ್ಲಿ ಶನಿವಾರ ಅಂತ್ಯಗೊಂಡಿದೆ. ಎರಡು ತಂಡದಿಂದ ಇಪ್ಪತ್ತು ಮಹಿಳೆಯರು ಸೇರಿದಂತೆ ಒಟ್ಟು ಇನ್ನೂರು ಸೈಕಲ್ ಸವಾರರು ಈ ಜಾಥಾದಲ್ಲಿ ಪಾಲ್ಗೊಂಡಿದ್ದು, ಇದು ಆಯೋಜನೆಗೊಳಿಸಿದ ಸಂಸ್ಥೆಯ ಹತ್ತನೇ ವರ್ಷದ ಎಂಬುದು ವಿಶೇಷ.
हां, म्हगेलें नांव संदेश राणे. म्हगेलें नेटीव सदाशिवगड, कारवार. आनी आमी हे टूर ऑफ कर्नाटका म्हूण धर्मस्थळच्यान आमी स्टार्ट केले. फोर डेज टूर आशिल्लो. आमी सिरसी, सागर आनी उडपी फूल बीन फायनली हांगा आयले. मेन मोटीव कितें म्हणल्यार this is the tenth edition. आतां नॉर्मली आमी हे कॅन्सर पेशंट्सा खातीर बी also we are cycling at the same time. कितें फॉर हेल्थ, गूड हेल्था खातीर बरें जाता म्हूण आमी भरपूर हें करतात, प्रयत्न करतात की बाकीचे लोक जागृत जावं म्हूण. आनी कारवारा भितर बी सायकलींग कम्युनिटी आसा आनी आमी तांकां बी इनवायट केल्लो आसा की आमी आमगेले बेंगलोरची कम्युनिटी आनी कारवारची कम्युनिटी मेळ आमी बेटर सायकलींग वर्ल्ड आनी बेटर वर्ल्ड करचें म्हणून. Thank you. कशें आशिल्लें, धर्मस्थळाच्यान आमी स्टार्ट केलें आनी आमगेले कर्नाटका इतलें ब्युटिफूल आसा, ते जंगलांतल्यान वता वता इतले परिसर इतले बरें आसा. सकाळी साडे सक आमी सुट्टाले, त्या तितलें थंड वातावरण आनी इतलें प्युअर एअर, तुगेले heart pumps very very good आनी खूब मजा आयली. आनी आमगेले ते घाट सेक्शना भितर ते डिसेंट आशिल्ले, खूब खूब डीप डिसेंट आशिल्ले, तेतून भितर बी एक वेगळेच मजा आशिल्ली. आनी ओवरऑल आमगेले टूर ऑफ कर्नाटका हो टेंथ एडिशन, ताजो स्पिरीटच वेगळो आसा आनी तो स्पिरीट दवरच्या खातीर आमी आमगेले टूर डायरेक्टर चेतन राम हेणें खूब वर्क केल्लो आसा ओवर टेन इयर्स. आनी इवन आमी इंटरनॅशनली बी गेल्ले आसात. We have gone to Sweden, Last these year. आनी स्विडनात बी आमी एक फोर टू फायव डेजाचे टूर केलो आसा. आमी तीन वर्स जाले म्हागेले प्रोफेशनल सायकलींग, तीन वर्स जाले लॉंग डिस्टन्स सायकलींग. भायल्यान आयिल्ले लोकांक एकदम अजब दिसता, कित्याक ह्या ह्या भागात केन्ना पावले ना तेमी. गोंयांत बी पाविल्ले आसात, पण ह्या भागात सिरसी, सागर, कारवार हांगा केन्ना पाविल्ले ना. आनी येवन आमगेले काळी समुद्र तांकां पळोवन एकदम खुशी जाले आनी ते काळी नदीचे उदकाचे आनी संगम बी पळोवन तांकां खूब हें जालें, आश्चर्य जालें की गोवा पेक्षा ऑलमोस्ट सेम आसा म्हणून.
ಆ, ನನ್ನ ಹೆಸರು ವಿಷ್ಣು ಭಟ್ ಅಂತ. ನಾನಿಲ್ಲಿ ಕಾರವಾರದಲ್ಲೇ ಆ, ಬೆಳೆದಿದ್ದು ತುಂಬ ವರ್ಷ. ಆ, ಕಾರವಾರದಲ್ಲಿ ಎಜುಕೇಷನ್ ಆಗಿದ್ದು. ಆಮ್, ಆ, ನಾವು ಈ ಈ ಟೂರ್ ಆಫ್ ಕರ್ನಾಟಕನ ನಾಲ್ಕು ದಿವಸ ಹಿಂದೆ ಶುರು ಮಾಡಿದ್ವಿ. ಧರ್ಮಸ್ಥಳದಿಂದ ಶುರು ಮಾಡಿ ಇವಾಗ ಕಾರವಾರದಲ್ಲಿ ಮುಗಿಸ್ತಾ ಇದ್ದೀವಿ. ಆ, ಇದು health and life style, fitness life ಸ್ಟೈಲ್ನ ಒಂದು ಈ ತಲೆ ಮನಸ್ಸಲ್ಲಿ ಇಟ್ಕೊಂಡು ಈ ಟೂರ್ನ ಮಾಡ್ತಾ ಇದ್ದೀವಿ. ಆ್ಯಂಡ್ ಅದನ್ನು ನಾವು ಈ ಕರ್ನಾಟಕವನ್ನು ನೋಡುವಂಥ ಒಂದು ದೃಷ್ಟಿಕೋನ ಬೇರೆ ಆಗುತ್ತೆ ಸೈಕಲ್ ಮೇಲೆ ಬಂದಾಗ. ಇದರಿಂದ ತುಂಬ ಬೆನಿಫಿಟು ಇರುತ್ತೆ. ಸೊ ಬೇರೆ ಬೇರೆ ದೇಶಗಳಿಂದ ಬಂದಿದ್ದಾರೆ ಈ ಟೂರ್ನ ಪಾರ್ಟಿಸಿಪೇಟ್ ಮಾಡೋದಕ್ಕೆ, ಬೇರೆ ಬೇರೆ ರಾಜ್ಯಗಳಿಂದ ಬಂದಿದ್ದಾರೆ. ನಮಗೆ ಈ ನಮ್ಮ ಕರ್ನಾಟಕವನ್ನು ಶೋಕೇಸ್ ಮಾಡೋದಕ್ಕೆ ಭಾಳ ಹೆಮ್ಮೆ ಆಗುತ್ತೆ. And especially Karwar such a beautiful place and we are very proud of what we can showcase here. ಅದರಿಂದ it was a wonderful tour. ಎರಡು ಬ್ಯಾಚಲ್ಲೇ ಆಯಿತು. ಲಾಸ್ಟ್ ಬ್ಯಾಚ್ ಒಂದು ಆ, ಒಂದು ತೊಂಬತ್ತೊಂಬತ್ತು ಜನ ಬಂದಿದ್ದರು. ಈ ಬ್ಯಾಚಲ್ಲಿ ಒಂದು ತೊಂಬತ್ತೊಂಬತ್ತು ಜನ ಬಂದಿದ್ದೀವಿ. And it was a wonderful experience. ಇದು ಆ, ಈ ಈ ಟೂರ್ ಆಫ್ ಕರ್ನಾಟಕನ ಕೇಡನ್ಸ್ ನೈಂಟಿ ಅವರು ಆರ್ಗನೈಸ್ ಮಾಡ್ತಾರೆ. ಬೆಂಗಳೂರಿನ ಕೇಡನ್ಸ್ ನೈಂಟಿ ಅವರು ಆರ್ಗನೈಸ್ ಮಾಡ್ತಾರೆ. ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಆ, ನಂದು ಇದು ಒಂಬತ್ತನೇ ಸಲ ನಾನು ಪಾರ್ಟಿಸಿಪೇಟ್ ಮಾಡ್ತಾ ಇರೋದು.
ಜರ್ನಿ ಹೆಂಗೆ ಅನ್ಸ್ತು?
ಇದು ಒಂಬತ್ತನೇ ವರ್ಷ ನಾನು ಮಾಡ್ತಾ ಇರೋದು. ತುಂಬ ಜನ ಹತ್ತು ವರ್ಷನೂ ಮಾಡಿದ್ದಾರೆ. ಲಾಸ್ಟ್ ಹತ್ತು ವರ್ಷ ನಡೆಸ್ತಾ ಇದ್ದಾರೆ ಇದನ್ನ. Journey was fantastic, well organised, ತುಂಬ ಚೆನ್ನಾಗಿ. It was a great experience.
ಮೊದಲೇ.
Karwar is ಮೊದಲಿನ ಕಾರವಾರಕ್ಕೆ ಈಗಿನ ಕಾರವಾರಕ್ಕೆ ಬೇಸಿಕ್ ಫಂಡಮೆಂಟಲ್ ಏನೂ ಚೇಂಜಸ್ ಇಲ್ಲ. ಹೊಸ ಇನ್ಫ್ರಾಸ್ಟ್ರಕ್ಚರ್ ಆಗಿದೆ, ಏನೋ ಹೈವೇ ತುಂಬ ಚೆನ್ನಾಗಿದೆ ಇವಾಗ. ಟನಲ್ ತುಂಬ ಚೆನ್ನಾಗಿತ್ತು. ಟನಲ್ ಬರಬೇಕಾದ್ರೆ it was nice, but the basic character of Karwar is the same. Beautiful place, beautiful people, wonderful environment.
Sir, ನನ್ನ ಹೆಸರು ಮಧು ಅಯ್ಯಂಗಾರ್ ಅಂತ. ನಾನು ಹಾಸನದಲ್ಲಿ ಹುಟ್ಟಿ ಬೆಳೆದಿದ್ದು, ಬೆಂಗಳೂರಲ್ಲಿ ಇರೋದು ಇವಾಗ. ಇದು ಕೇಡೆನ್ಸ್ ನೈಂಟಿ ಅವರು ಆರ್ಗನೈಸ್ ಮಾಡೋದು ಟೂರ್ ಆಫ್ ಕರ್ನಾಟಕ ಅಂತ ಟೂರು. ಸೊ ಇದು ವರ್ಷಕ್ಕೆ ಒಂದು ಒಂದು ವಾರದಲ್ಲಿ ಆಗುತ್ತೆ. ಎವ್ರಿ ಇಯರ್ ನವಂಬರಲ್ಲಿ ಆಗುತ್ತೆ. ಮೂರನೇ ವಾರ ಮತ್ತು ಈ ಸರಿ ಎರಡು ಬ್ಯಾಚ್ ಮಾಡಿ ನಾಲ್ಕನೇ ವಾರನೂ ಆಗಿದೆ. ಎರಡು ವಾರ, ಹೋದ ವಾರ ಒಂದು ಬ್ಯಾಚು, ಈ ವಾರ ಒಂದು ಬ್ಯಾಚ್. ಸೊ ಇದನ್ನು ಮಾಡೋದು ಉದ್ದೇಶ ಏನಂತಂದರೆ, ನಾವು ಕರ್ನಾಟಕನ ನೋಡಬೇಕು ಚೆನ್ನಾಗಿ, ನಮ್ಮ ನಮ್ಮ ನಾಡೊಳಗಡೆ ಏನಿದೆ ಅಂತ ನೋಡಬೇಕು ಅಂತ. ನಾವು ಕಾರ್ಗಳಲ್ಲಿ ಹೋದರೆ ಏನೂ ಕಾಣಿಸಲ್ಲ, ಗೊತ್ತಾಗಲ್ಲ, ಫಾಸ್ಟಾಗಿ ಹೊರ್ಟೋಗ್ತೀವಿ. ಸೈಕಲಲ್ಲಿ ಬಂದರೆ ನಮ್ಮ ದೇವಸ್ಥಾನಗಳು, ನಮ್ಮ ಇಲ್ಲಿ ಬೀಚ್ಗಳು, ನಮ್ಮ ನದಿಗಳು, ವೆಸ್ಟರ್ನ್ ಘಾಟ್ಸು ಎಲ್ಲ ನೋಡ್ಬೋದು ಅಂತ ಒಂದು ಆಪರ್ಚುನಿಟಿ ಸಿಗುತ್ತೆ. ಅದ್ರ ಜೊತೆಯಲ್ಲಿ ನಮಗೆ ಒಳ್ಳೆ ಎಕ್ಸಸೈಸ್ ಆಗುತ್ತೆ. ನಾವೆಲ್ಲ ಪ್ರಾಕ್ಟೀಸ್ ಮಾಡ್ತೀವಿ. ಒಂದು ಒಂದು ವಾರದಲ್ಲಿ ಸುಮಾರು ಐನೂರು ಕಿಲೋಮೀಟ್ರ್ ಸೈಕ್ಲಿಂಗ್ ಮಾಡ್ತೀವಿ. ಸೊ ಇದು ಪ್ರತಿ ವರ್ಷ ನಡೆಯೋಂಥ ಇವೆಂಟು. ಇದು ಹತ್ತನೇ ವರ್ಷ ಮಾಡ್ತಾ ಇದ್ದಾರೆ. ಕೇಡೆನ್ಸ್ ನೈಂಟಿಯಿಂದ ಚೇತನ್ ರಾಮನ್ ಅವರು ಅರೇಂಜ್ ಮಾಡ್ತಾರೆ.
ಆ, ನಾವು ಈ ಸರಿ ಧರ್ಮಸ್ಥಳದಿಂದ ಹೊರಟ್ವಿ. ಧರ್ಮಸ್ಥಳದಿಂದ ಮೊದಲನೇ ದಿನ ಉಡುಪಿಗೆ ಬಂದ್ವಿ, ನೂರ ಇಪ್ಪತ್ತು ಕಿಲೋಮೀಟ್ರು. ಎರಡನೇ ದಿನ ಉಡುಪಿಯಿಂದ ಹುಲಿಕಲ್ ಘಾಟ್ ಹತ್ಕೊಂಡು ಸಾಗರಕ್ಕೆ ಬಂದ್ವಿ, ಅದು ನೂರ ಐವತ್ತು ಕಿಲೋಮೀಟ್ರು. ಮೂರನೇ ದಿನ ಸಾಗರದಿಂದ ಶಿರ್ಸಿವರೆಗೂ ಬಂತ ಬಂದ್ವಿ, ಅದು ತೊಂಬತ್ತೊಂದು ಕಿಲೋಮೀಟ್ರು. ಇವತ್ತು ನಾವು ಆ, ಶಿರ್ಸಿಯಿಂದ ಕಾರವಾರಕ್ಕೆ ಬಂದಿದ್ದೀವಿ, ನೂರ ಒಂಬತ್ತು ನೂರ ಹತ್ತು ಕಿಲೋಮೀಟ್ರ್ ಆಗುತ್ತೆ ಆಲ್ಮೋಸ್ಟು. ಸೊ ಇದು ನಾಲ್ಕು ದಿನದಲ್ಲಿ ನಾವು ಈ ವೆಸ್ಟರ್ನ್ ಘಾಟ್ಸು, ನಮ್ಮ ಕೋಸ್ಟಲ್ ಏರಿಯಾ, ನಮ್ಮ ಇಂಟೀರಿಯರ್ ಶಿರಸಿ, ಸಾಗರ ಆ ಏರಿಯಾ ಎಲ್ಲ ನೋಡಿ, ದೇವಸ್ಥಾನಗಳು ಅಲ್ಲಿ ಇಲ್ಲಿ ನಿಲ್ಲಿಸಿ ಫೋಟೋ ತೆಕ್ಕೊಂಡು, ಇದೊಂಥರ ನಮ್ಮ ನಮ್ಮ ದೇಶನೇ ನೋಡೋಣ, ನಮ್ಮ ರಾಜ್ಯದಲ್ಲೇ ಏನೇನಿದೆ ನೋಡೋಣ ಅಂತ. ತುಂಬ ಒಳ್ಳೊಳ್ಳೆ ರೂಟ್ಗಳಿದೆ, ಹೈ ತುಂಬ ಚೆನ್ನಾಗಿರೋ ರೋಡ್ಗಳಿದೆ ಈ ಇನ್ ಬಿಟ್ವೀನ್ ಯಾರು ನೋಡದೇ ಇರೋಂಥ ರೋಡ್ಗಳು. ಸೊ ಅಲ್ಲೆಲ್ಲ ಸೈಕಲ್ ಹೊಡೆದು ನಾವು ಇಲ್ಲಿ ಆಕ್ಸಿಜನ್ ಲೆವೆಲ್ಸ್ ಚೆನ್ನಾಗಿದೆ, ಉಸಿರಾಡೋಕ್ಕೆ ಗಾಳಿ ಪೊಲ್ಯೂಷನ್ ಇಲ್ಲ, ಈ ಥರದಲ್ಲಿ ನಾವು ಈ ಸೈಕ್ಲಿಂಗ್ ಇವೆಂಟನ್ನು ಪ್ರತಿ ವರ್ಷವೂ ಮಾಡ್ತೀವಿ.